ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ಸಕಾರಾತ್ಮಕತೆ ಹಾಗೂ ಸಂತೋಷವನ್ನು ಉಪ್ಪು ನೀಡುತ್ತೆ, ಜೊತೆಗೆ ನಕಾರಾತ್ಮಕ ಶಕ್ತಿಯ ಪ್ರಭಾವವನ್ನು ಕೂಡ ತೆಗೆದುಹಾಕುತ್ತೆ ಅಂತಲೇ ಹೇಳ್ಬೋದು. ಈ ಉಪ್ಪಿನ ಬಳಕೆಯಿಂದ ನಮ್ಮ ಅದೃಷ್ಟವನ್ನು ಹೇಗೆ ಬದಲಾಯಿಸ್ಕೊಳ್ಬೋದು ಅನ್ನೋದನ್ನು ಈ ದಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ತಾಯಿಗೂ ಹೋಲಿಸ್ತಾರೆ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ. ಹಾಗಾಗಿ ತಿನ್ನುವ ಆಹಾರದಲ್ಲಿ ಏನಾದರೂ ಉಪ್ಪು ಸ್ವಲ್ಪ ಕಡಿಮೆ ಆದರೂ ಕೂಡ ಅದರ ರುಚಿನೇ ಇರಲ್ಲ. ಹಾಗಾಗಿ ಉಪ್ಪಿಗೆ ಅಷ್ಟೊಂದು ಮಹತ್ವ ಇದೆ. ಜ್ಯೋತಿಷ್ಯದಲ್ಲಿ ಉಪ್ಪಿಗಾಗ್ಬೋದು, ಅದೇ ರೀತಿಯಾಗಿ ನಿಂಬೆ ಹಣ್ಣಿಗೂ ಕೂಡ ಇದು ಅದ್ಭುತವಾಗಿ ಕೆಲಸ ಮಾಡುವ ಗುಣವನ್ನು ಹೊಂದಿರುತ್ತೆ. ಜೀವನದಲ್ಲಿ ಸಕಾರಾತ್ಮಕತೆ ಹಾಗೂ ಸಂತೋಷವನ್ನು ಉಪ್ಪು ನೀಡುತ್ತೆ, ಜೊತೆಗೆ ಸಕಾರಾತ್ಮಕ ಶಕ್ತಿಯ ಪ್ರಭಾವವನ್ನು ಕೂಡ ತೆಗೆದುಹಾಕುತ್ತೆ ಅಂತಲೇ ಹೇಳ್ಬೋದು. ಈ ಉಪ್ಪಿನ ಬಳಕೆಯಿಂದ ನಮ್ಮ ಅದೃಷ್ಟವನ್ನು ಹೇಗೆ ಬದಲಾಯಿಸ್ಕೊಳ್ಬೋದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಮ್ಮೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಕಂಪನಗಳು ಹೆಚ್ಚಾಗ್ಬೋದು. ಕುಟುಂಬದ ಸದಸ್ಯರ ನಡುವೆ ಸಣ್ಣ ಸಣ್ಣ ವಿಷಯಕ್ಕೂ ಜಗಳಗಳು ಹಾಕೋದಾಗ್ಲಿ, ಗಲಾಟೆಗಳು ಹಾಕೋದಾಗ್ಲಿ ಇದು ಆಗ್ತಾನೆ ಇರುತ್ತೆ. ಸಂಪತ್ತು ಅನ್ನೋದು ದಿನೇ ದಿನೇ ಕಡಿಮೆ ಆಗ್ತಾ ಇರುತ್ತೆ. ಇವೆಲ್ಲವೂ ಮನೆಯಲ್ಲಿ ಸಕಾರಾತ್ಮಕತೆಯ ಪ್ರಾಬಲ್ಯವನ್ನು ಸಾಧಿಸುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೀವು ತೊಲಗಿಸ್ಬೇಕು, ಇದರಿಂದ ನೀವು ಮುಕ್ತಿ ಪಡಿಬೇಕು ಅಂದರೆ ಏನು ಮಾಡಬೇಕು ಅನ್ನೋದಾದರೆ, ಪ್ರತಿದಿನ ನೀವು ಮನೆ ಒರೆಸ್ತೀರ. ಮನೆ ಒರೆಸೋ ನೀರಿಗೆ ಕಲ್ಲುಪ್ಪನ್ನು ಹಾಕಿ, ಒಂದು ಇಡೀ ಆಗಷ್ಟು ಕಲ್ಲುಪ್ಪನ್ನು ಹಾಕಿ ನೀವು ಮನೆ ಒರೆಸ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಸಕಾರಾತ್ಮಕತೆಯು ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಯಾರಾದರೂ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ರಾತ್ರಿ ಮಲಗುವ ಮೊದಲು ಉಪ್ಪು ಮಿಶ್ರಿತ ನೀರಿನಿಂದ ನೆಲವನ್ನು ಒರೆಸ್ಬೇಕಾಗತ್ತೆ. ಈ ರೀತಿಯಾಗಿ ನೆಲ ಒರೆಸೋದ್ರಿಂದ ನಿಮ್ಮ ಮನೆಯಲ್ಲಿ ಎಷ್ಟೇ ಏನೇ ನೆಗೆಟಿವ್ ಎನರ್ಜಿ ಇರಲಿ ಅದು ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಎರಡನೇದಾಗಿ ನಿಮ್ಮ ಕುಟುಂಬದ ಸದಸ್ಯರ ನಡುವೆ ಆಗ್ಬೋದು, ಅಥವಾ ನಿಮ್ಮ ಸಂಬಂಧಿಕರಾಗ್ಬೋದು, ಅಥವಾ ನಿಮ್ಮ ಸ್ನೇಹಿತರಾಗ್ಬೋದು, ನಿಮ್ಮ ನಿಮ್ಮಲ್ಲಿ ವಿವಾದಗಳು ಹೆಚ್ಚಾಗ್ತಾ ಇರುತ್ತೆ. ಏನೇ ಮಾಡಿದ್ರೂ ಸಣ್ಣ ಪುಟ್ಟ ಜಗಳಗಳು ನಡೀತಾನೆ ಇರುತ್ತೆ. ಒಬ್ಬರು ಕಂಡ್ರೆ ಒಬ್ಬರಿಗೆ ಆಗಲ್ಲ, ಈ ರೀತಿಯಾಗಿ ಆಗ್ತಾ ಇರುತ್ತೆ. ಅಂಥವರೆಲ್ಲ ಏನು ಮಾಡಬೇಕು ಅನ್ನೋದಾದರೆ, ಮನೆಯ ಮುಖ್ಯ ದ್ವಾರದ ಆಚೆ ನೀವು ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ, ಅಂದರೆ ರೈಟ್ ಸೈಡು ಮತ್ತು ಲೆಫ್ಟ್ ಸೈಡಲ್ಲಿ ಒಂದು ಗಾಜಿನ ಬೌಲಲ್ಲಿ ಅಥವಾ ನೀವು ಮಣ್ಣಿನ ಬೌಲಿದ್ರೆ ಮಣ್ಣಿನ ಬೌಲಲ್ಲಿ ನೀವು ಕಲ್ಲುಪ್ಪನ್ನು ಹಾಕಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ಅತಿಥಿಗಳ ಹೃದಯದಲ್ಲಿ ಪ್ರೀತಿಯ ಭಾವನೆಗಳನ್ನು ಹೊರಹೊಮ್ಮುತ್ತೆ ಅಂತಲೇ ಹೇಳ್ಬೋದು. ಅವರೊಂದಿಗೆ ಸಂಬಂಧ ಕೂಡ ಚೆನ್ನಾಗಾಗತ್ತೆ ಅಂತಲೇ ಹೇಳ್ಬೋದು. ಮೂರನೇದಾಗಿ ಉಪ್ಪು ಮನೆಯಲ್ಲಿರುವ ಸಕಾರಾತ್ಮಕತೆಯನ್ನು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಾಸ್ತು ಪ್ರಕಾರ ನಿಮ್ಮ ಮನೆಯ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಏನಾದರೂ ಕೊಠಡಿ ಇತ್ತು ಅಥವಾ ಬೆಡ್ರೂಮ್ ಇತ್ತು ಅಥವಾ ಸ್ನಾನದ ಗೃಹ ಇತ್ತು ಅನ್ನೋರಾದರೆ ಅಭಿವೃದ್ಧಿ ಹೊಂದಲು ಸಾಧ್ಯನೇ ಇಲ್ಲ ಅನ್ನೋರು ನಿಮ್ಮ ಮನೆಯಲ್ಲಿ ಎಂದಿಗೂ ಸ್ಥಿರತೆ ಅನ್ನೋದು ಇರೋದೇ ಇಲ್ಲ.
ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ, ಉಪ್ಪನ್ನು ಒಂದು ಮಡಕೆ ಅಥವಾ ಪಾತ್ರೆಯಲ್ಲಿ ಹಾಕಿ ಅದನ್ನು ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇದು ಧನಾತ್ಮಕ ಕಂಪನಗಳನ್ನು ಸಮತೋಲನಗೊಳಿಸಿ ಸಕಾರಾತ್ಮಕ ಫಲಿತಾಂಶವನ್ನು ಕೂಡ ನೀಡುತ್ತೆ ಅಂತಲೇ ಹೇಳ್ಬೋದು. ಇದು ಎಲ್ಲ ನಕಾರಾತ್ಮಕತೆಯನ್ನು ಹೀರ್ಕೊಳ್ಳುತ್ತೆ ಈ ಉಪ್ಪು. ಈ ಉಪ್ಪು ಇರುವ ಪಾತ್ರೆ ವಾರಕ್ಕೊಮ್ಮೆ ಆದರೂ ನೀವು ಬದಲಾಯಿಸಬೇಕಾಗತ್ತೆ. ಇದಕ್ಕೆ ಯಾವುದೇ ಒಂದು ಉಪ್ಪಿನ ರೆಮಿಡಿ ಮಾಡಬೇಕಂದ್ರೆ ನಾವು ಯಾವಾಗಲೂ ಕಲ್ಲುಪ್ಪನ್ನೇ ಬಳಸಬೇಕಾಗತ್ತೆ. ಹಾಗಾಗಿ ಒಂದು ಅರ್ಧ ಕೆ ಜಿ ಆಗಲಿ ಅಥವಾ ಒಂದು ಕೆ ಜಿ ಆಗಲಿ ಒಂದು ಮಣ್ಣಿನ ಪಾತ್ರೆ ಅಥವಾ ಗಾಜಿನ ಪಾತ್ರೆಯನ್ನು ಮಾತ್ರ ಯೂಸ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನೀವು ಗ ಮಣ್ಣಿನ ಮಡಕೆ ಅಥವಾ ಗಾಜಿನ ಪಾತ್ರೆಯಲ್ಲಿ ಈ ರೀತಿಯಾಗಿ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಡೋದ್ರಿಂದ ಧನಾತ್ಮಕ ಕಂಪನಗಳು ಸಮತೋಲನಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ನಾಲ್ಕನೇದಾಗಿ ಏನು ಮಾಡಬೇಕು ಅನ್ನೋದಾದರೆ, ನೀವು ಮನಸ್ಸಿನಲ್ಲಿ ನಕಾರಾತ್ಮಕ ವಿಷಯಗಳ ಕಡೆಗೆ ಯೋಚನೆ ಮಾಡ್ತಾ ಇದ್ದರೆ, ಅಂದರೆ ಒಬ್ಬೊಬ್ರು ಇರ್ತಾರೆ ತುಂಬಾ ನೆಗೆಟಿವ್ ವರ್ಡ್ಸ್ ಮಾತಾಡೋದಾಗಲಿ, ಬರೀ ನೆಗೆಟಿವ್ ಯೋಚನೆ ಮಾಡೋದು ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಇಂಥವರು ಏನು ಮಾಡಬೇಕು ಅನ್ನೋದಾದರೆ, ಸ್ನಾನದ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಉಪ್ಪನ್ನು ಹಾಕಿ ನೀವು ಸ್ನಾನ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಶೀಘ್ರದಲ್ಲೇ ನಕಾರಾತ್ಮಕ ಆಲೋಚನೆಗಳನ್ನು ಬದಲಾಗಿ ನಿಮಗೆ ಅದೃಷ್ಟವನ್ನು ತರುವ ಧನಾತ್ಮಕ ಚಿಂತನೆಗಳನ್ನಾಗಿ ಬದಲಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಯಾರಾದರೂ ಅನಾರೋಗ್ಯ ಸಮಸ್ಯೆ ಅಥವಾ ಖಿನ್ನತೆಯಿಂದ ಏನಾದರೂ ಬಳಲ್ತಾ ಇದ್ದರೆ ಉಪ್ಪನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅವರ ಬಳಿ ಇರಿಸ್ಬೇಕಾಗತ್ತೆ. ಇದು ಸಕಾರಾತ್ಮಕ ಶಕ್ತಿಯನ್ನು ಬದಲಾಯಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡೋರಾಗಲಿ ಅದು ಅಂಥ ವ್ಯಕ್ತಿಗಳು ಸ್ವಲ್ಪ ಉಪ್ಪನ್ನು ಹಾಕಿ ಅಟ್ಲೀಸ್ಟ್ ವಾರಕ್ಕೊಂದ್ಸರಿ ಆದರೂ ಉಪ್ಪನ್ನು ಹಾಕಿ ನೀವು ಸ್ನಾನ ಮಾಡಬೇಕಾಗತ್ತೆ. ಇನ್ನು ಐದನೇದಾಗಿ ಉಪ್ಪನ್ನು ಯಾವ ರೀತಿಯಾಗಿ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ಯಾವ ರೀತಿಯಾಗಿ ತೆಗೆಯುತ್ತೆ ಅನ್ನೋದಾದರೆ, ನೀವು ಇದನ್ನು ಶನಿವಾರದಿಂದ ಶುರು ಮಾಡಬೇಕಾಗತ್ತೆ. ಪ್ರತಿ ಸಾಯಂಕಾಲ ನೀವು ಐದು ಗಂಟೆಗೆ ಮನೆ ಕಸ ಗುಡಿಸ್ತೀರಲ್ಲ, ಆ ಕಸ ಗುಡಿಸೋ ಸಮಯದಲ್ಲಿ ನಿಮ್ಮ ಕಾರ್ನರ್ ಅಂದರೆ ಮನೆಯಲ್ಲಿ ನಾಲ್ಕು ಕಾರ್ನರ್ ಇರುತ್ತೆ, ಆ ನಾಲ್ಕು ಕಾರ್ನಲ್ಲೇ ಇರಲಿ ಒಂದೊಂದು ಚಿಟಿಕೆ ಆಗಷ್ಟು ಉಪ್ಪನ್ನು ಹಾಕಿ ನಂತರ ನೀವು ಕೈಕಾಲು ಮುಖ ತೊಳ್ಕೊಂಡು ದೀಪವನ್ನು ಹಚ್ಚಬೇಕು ಸಂಜೆ ಗೋಧೂಳಿ ಸಮಯದಲ್ಲಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನೀವು ಆ ಉಪ್ಪನ್ನೆಲ್ಲ ಕಸದ ಜೊತೆಗೂಡಿಸಿ ನೀವು ಇದನ್ನು ಮನೆಯಿಂದ ಹೊರಗಡೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಎಂತಹ ದೃಷ್ಟಿ ದೋಷ ಹಾಕ್ಬೋದು, ಮಾಟ ಮಂತ್ರ ಹಾಕ್ಬೋದು, ಯಾರೇ ಒಂದು ಕೆಟ್ಟ ದೃಷ್ಟಿ ಕೈ ಹಾಕಿದ್ರೂ ಕೂಡ ನಿಮ್ಮ ಮನೆಗೆ ಇದು ಒಳ್ಳೆಯ ಫಲಿತಾಂಶವನ್ನು ತಂದುಕೊಡುತ್ತೆ. ಇದರಿಂದ ನಿಮ್ಮ ಮನೆಗೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ ಸ್ನೇಹಿತರೆ. ಇದರಿಂದ ನೀವು ಪ್ರತಿದಿನವೂ ಮಾಡಬೇಕು. ಎಷ್ಟು ದಿನ ಮಾಡಬೇಕು ಅಂತ ಇಲ್ಲ, ಇದನ್ನು ಪ್ರತಿದಿನ ಒಂದೊಂದು ಚಿಟಿಕೆ ಉಪ್ಪು ಅಷ್ಟೇ. ಇದನ್ನು ಎಲ್ಲಿ ಬೆಡ್ರೂಮ್ಸ್ಗೆಲ್ಲ ಹಾಕಬೇಕು ಅಂತ ಇಲ್ಲ, ಹಾಲಲ್ಲಿ ಮಾತ್ರ ಹಾಕಬೇಕು. ನಾಲ್ಕು ಕಾರ್ನರ್ಗೆ ಹಾಲಲ್ಲಿ ಹಾಕಿ ಬೆಳಗ್ಗೆ ಎದ್ದು ಕಸದ ಜೊತೆ ಗುಡಿಸಿ ಆಚೆ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ಎಂತಹ ಮಾಟ ಮಂತ್ರ ಆಗಿರ್ಬೋದು, ದೃಷ್ಟಿ ದೋಷ ಆಗ್ಬೋದು, ಕೆಟ್ಟ ಶಕ್ತಿ ಆಗ್ಬೋದು, ಮನೇಲಿ ಯಾಕೋ ಹೊರಗಡೆ ಎಲ್ಲ ಚೆನ್ನಾಗಿರ್ತೀನಿ, ಮನೆಗೆ ಬಂದ ತಕ್ಷಣ ಜಗಳ ಶುರು ಆಗುತ್ತೆ ಅನ್ನೋರಾಗಲಿ, ಅಥವಾ ಮನೆಯಲ್ಲಿ ನನಗೆ ಬರೀ ಕೆಟ್ಟ ಆಲೋಚನೆಗಳೇ ಬರ್ತಿದೆ, ಯಾರಿಗೂ ಮಾತಾಡಿಸ್ಬೇಕು, ಏನು ಕೆಲಸ ಮಾಡಬೇಕು ಅಂತಲೇ ಅನಿಸಲ್ಲ ಅನ್ನೋರು ಕೂಡ, ಇನ್ನು ಮನೆಯಲ್ಲಿ ಯಾಕೋ ನಿದ್ದೆನೇ ಬರಲ್ಲ ಅನ್ನೋರಾಗಲಿ, ಅಥವಾ ಕೆಟ್ಟ ಕೆಟ್ಟ ಕನಸುಗಳು ಬರುತ್ತೆ ಅನ್ನೋರು ಕೂಡ ನೀವು ಈ ರೀತಿಯಾಗಿ ನಾಲ್ಕು ಕಾರ್ನರ್ಗಳಲ್ಲಿ ಉಪ್ಪನ್ನು ಹಾಕಿ ನೀವು ಇದನ್ನು ಕಸ ಗುಡಿಸಿ ಆಚೆ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿ ತುಂಬಾ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ದುಡಿದಂಥ ಹಣ ಕೈಯಲ್ಲಿ ನಿಲ್ಲದಾಗಲಿ ಅಥವಾ ಈ ರೀತಿಯ ಕೆಟ್ಟ ಕನಸುಗಳು ಕಡಿಮೆ ಆಗೋದಾಗಲಿ ಈ ರೀತಿ ಕೂಡ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಚಿಟಿಕೆ ಉಪ್ಪು ಎಷ್ಟೆಲ್ಲ ಕೆಲಸ ಮಾಡುತ್ತೆ. ನಮ್ಮ ಆರೋಗ್ಯದ ಮೇಲೆ ಆಗ್ಬೋದು, ಹಣಕಾಸಿನ ಸಮಸ್ಯೆ ಆಗ್ಬೋದು, ಹಾಗೇನೆ ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಉತ್ತಮ ಪ್ರಗತಿಯನ್ನು ತಂದುಕೊಡೋದಾಗಲಿ ಎಲ್ಲವನ್ನು ಈ ಉಪ್ಪು ಮಾಡುತ್ತೆ. ಹಾಗಾಗಿ ಉಪ್ಪನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಉಪ್ಪಿನಿಂದ ಎಲ್ಲರೂ ರೆಮಿಡಿ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳಿಸ್ತಾ ಎಲ್ಲರೂ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.